ಏ ಬೇತಾಳ, ಎಲ್ಲಿಗೆ ಹೋಗಿದ್ದೆ? ನಿನ್ನೆ ಕೇಳಿದ್ದು ಎಲ್ಲೋಗಿದ್ದೆ? ನೀನ್ ಹೇಳ್ದೆ ಕೇಳ್ದೆ ಹೋಗ್ಬಿಟ್ರೆ ನಾವು ಟೆನ್ಷನ್ ಸಾಯ್ಬೇಕಾ?
ನಾನು ಎಲ್ಲೋದ್ರೆ ನಿಂಗೇನು? ಅಲ್ಲ, ಫಸ್ಟ್ ಆಫ್ ಆಲ್ ನಿಂಗೆ ಟೆನ್ಷನ್ ಆಗುತ್ತೆ? ನನ್ಗಾಗ್ದಿರೋ ಮುಖ ನೋಡ್ಕೊಂಡು ಸಾಯ್ಕಾಗುತ್ತಾ ದಿನ ಪೂರ್ತಿ? ನಿನ್ ಜೊತೆ ಬದುಕ್ಬಾರ್ದಿಂದ ಹೋಗಿದೆ ನಾನು, ಆದ್ರೂ ಬೇಡ ಅಂತ ವಾಪಸ್ ಬಂದೆ.
ಹೋಗೋದು ಹೋಗ್ಬೇಕಿತ್ತು, ಯಾಕೆ ವಾಪಸ್ ಬಂದೆ?
ಯಾಕೆಂದ್ರೆ ಅದು ನನ್ನ ಮನೆ, ನಾನೇನಕ್ಕೆ ಆಚೆ ಹೋಗ್ಲಿ? ಅಲ್ಲ, ಫಸ್ಟ್ ಆಫ್ ಆಲ್ ಹೋಗು ಅಂತ ಹೇಳಕ್ಕೆ ನೀನ್ ಯಾರು?
ನಾನೇನು ಹೋಗು ಅಂದೆ?
ನೀನು ಹೋಗು ಅಂದ್ರೆ ನಾನು ಹೋಗಲ್ಲ. ನೀನು ರಿವೆಂಜ್ ತೀರ್ಸ್ಕೊಳಕ್ಕೆ ನನ್ನ ಮದುವೆ ಆಗಿರ್ಬೋದು, ಆದ್ರೆ ನಾನು ನಿನ್ ಹೆಂಡತಿ, ಆ ಮನೇಲಿರೋ ಹಕ್ಕಿದೆ ನನ್ಗೆ.
ಅಷ್ಟಿದ್ದೋಳು ಮನೆ ಬಿಟ್ಟು ಯಾಕೆ ಆಚೆ ಬಂದೆ?
ನನ್ಗಷ್ಟು ಸ್ವಾತಂತ್ರ್ಯ ಇಲ್ವಾ? ಏನೋ ಉಸಿರು ಕಟ್ದಂಗೆ ಆಗ್ತಿತ್ತು, ಅದಕ್ಕೆ ಗಾಳಿ ತಗೊಳಕ್ ಬಂದೆ. ಅಂದ್ರೆ ನಾನು ಎಲ್ಲೋದ್ರೂ ಮಹಾರಾಜರನ್ನ ಕೇಳಿ ಹೋಗ್ಬೇಕಾ? ಸರಿ ಬಿಡು, ಆಯ್ತು. ಇನ್ ಮುಂದೆ ಹೊರಗಡೆ ಹೋಗುವಾಗ ಆ ಪರ್ಮಿಷನ್ ಲೆಟರ್ ಒಂದು ಬರ್ದು ಅದಕ್ಕೆ ಸೈನ್ ಹಾಕ್ಸ್ಕೊಂಡೆ ಹೋಗ್ತೀನಿ ನಾನು.
ನಾನೆಲ್ಲಮ್ಮ ಹಾಗೆ ಹೇಳ್ದೆ?
ಮತ್ತೆ ನೀನೇನು ಪ್ರಶ್ನೆ ಮಾಡ್ದೆ ನನ್ನ?
ನೋಡು, ನಾವು ಮಾಡ್ತಾ ಇರೋದು ಅಂಡರ್ ವರ್ಲ್ಡ್ ಬಿಸ್ನೆಸ್. ನಮ್ಗೆ ಶತ್ರುಗಳು ಜಾಸ್ತಿ. ಯಾವಾಗ ಯಾರು ಎಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೀನು ಬರೀ ವೇದ ಅಲ್ಲಮ್ಮ, ಇವಾಗ ವಿಕ್ರಮ್ ಹೆಂಡತಿ ವೇದ.
ಬಿಡಪ್ಪ ಆಯ್ತು, ಅದನ್ನ ಹೇಳಿ ಹೇಳಿ ನೆನಪಿಸ್ಬೇಡ ನನ್ಗೆ. ಅಲ್ಲ, ಫಸ್ಟ್ ಆಫ್ ಆಲ್ ಈ ತಾಳಿ ಕಟ್ಬೇಕಾದ್ರೆ ನೆನಪಿರ್ಲಿಲ್ವಾ ನಿಂಗೆ?
ಈ ತರ ಟಾರ್ಚರ್ ಕೊಡ್ತಿದ್ದೆ ಗೊತ್ತಿದ್ದಿದ್ರೆ ಆ ತಪ್ಪು ನಾನು ಮಾಡ್ತಾ ಇರ್ಲಿಲ್ಲ.
ರಿವೆಂಜ್ ತೀರ್ಸ್ಕೋಬೇಕಿತ್ತಲ್ಲಪ್ಪ ನೀನು. ಇವಾಗ ನಿನ್ನ ಆಸೆ ಈಡೇರ್ತಲ್ಲ. ಅಲ್ಲ, ಪ್ರೀತಿಗೋಸ್ಕರ ಮದುವೆ ಆಗೋದನ್ನ ನಾನು ನೋಡಿದ್ದೀನಿ.
ಅದು ದ್ವೇಷಕ್ಕೋಸ್ಕರ ಇದೇ ಫಸ್ಟ್ ಟೈಮ್ ನೋಡ್ತಿರೋದು ನಾನು. ಇಷ್ಟು ದಿನ ನಿನಗೆ ಸಿಟ್ಟು ಬಂದ್ರೆ ಹೊಡಿತಿದ್ದೆ, ಬಡಿತಿದ್ದೆ, ಕೊಲ್ತಿದ್ದೆ. ಆದ್ರೆ ಈಗ ನನಗೆ ತಾಳಿ ಕಟ್ಟಿ ನನ್ನ ಜೀವನ ಕೊಂದ್ಬಿಟ್ಟೆ ನೀನು.
ಏ ಏನೋ ಬಾಯಿ ತಪ್ಪೆಂದೆ ಕಣೆ.
ಬಾಯ್ ತಪ್ಪ ಹೇಳಿದ್ಯಾ, ಆದ್ರೆ ನಿಜ ತಾನೇ ಹೇಳಿರೋದು ನೀನು. ಇದು ವಿಷದ್ ಮನ್ಸು ನಿಂದು.
ಹ್ಞೂ ಕಣೆ, ನಂದು ವಿಷಯ ಮನ್ಸು. ನನ್ನಂತರ ಹಾವು ಚೇಳು ಕ್ರಿಮಿ ಕೀಟ ಎಲ್ಲ. ಹಾ ನಿಜ.
ಸರಿ ಬಾ, ಮನೆ ಹೋಗೋಣ.
ಯಾಕೆ?
ನಿನ್ ಕರೆದ ತಕ್ಷಣ ಬಂದ್ಬಿಡ್ಬೇಕಾ ನಾನು? ಸರಿ, ಯಾವಾಗ ಬರ್ತೀಯಾ? ನಾ ಬರಲ್ಲ. ಎಲ್ಲಿ ಹೋಗ್ತೀಯಾ? ಎಲ್ಲಿಗೆ ಹೋಗ್ತಾ ನಿಂಗೆ ಯಾಕೆ?
ಇವಾಗ ತಾನೇ ಹೇಳ್ದೆ ತಾನೆ, ಅದು ನನ್ನ ಮನೆ, ನಾನು ಅಲ್ಲೇ ಇರ್ತೀನಿ ಅಂತ.
ಅವಾಗ ಹೇಳ್ಬೇಕು ಅನ್ಸ್ತು ಹೇಳ್ದೆ, ಇವಾಗ ಅನ್ಸ್ತಾ ಇಲ್ಲ ನಂಗೆ.
ಒಟ್ಟಿನಲ್ಲಿ ನಂಗೆ ಹುಚ್ಚಿಡಿಸ್ತೆ ಕಣೆ.
ಹಾ, ನೀನ್ ಬೇಗ ಹುಚ್ಚಿಡಿಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಆದ್ರೆ ನಿನ್ ಮಾತು ಮಾತ್ರ ನಾನು ಕೇಳಲ್ಲ.
ಸರಿ ಬಿಡು, ಎಲ್ಲೂ ಹೋಗ್ಬೇಡ, ಇಲ್ಲೇ ನಿಂತಿರು, ನಾನಿಲ್ಲೇ ನಿಂತಿರ್ತೀನಿ.
ನಾನೇ ನಿಂತ್ಕೋಬೇಕು? ನಿನ್ ಮಾತು ಕೇಳಲ್ಲ ಅಂದಲ್ಲ.
ಏ ಹುಚ್ಚಿ
ನೀನು.
Neenadhena Neenadhena ನಿನ್ನೊಂದಿಗೆ ಈ ಜೀವನ.